ಯವ್ವ ಕರ್ಕೊಂಬಂದೆ ಅಯ್ಯ ಮಾಣಿಗಡಿನ ಎಲ್ಲಿದ್ಲು ಇವಳು? ಹಾ, ಯಾವನ್ ಜೊತೆ ಹೋಗಿದ್ದಿಲ್ಲ ಮಾಣಿಗಡಿ? ಆಕಾರ ಬಿಡ್ರಿ, ಬಿಡಿ ಬಿಡಿ ಬಿಡ್ರಿ, ಕುತ್ತಿಗೆ ಹಿಚ್ಚಿಗೆ ಹೋಗದ್ ಬಿಡ್ತೀನಿ. ನನ್ನ ಮನೆ ಮಾನ ಮರ್ಯಾದೆಲ್ಲ ತೆಗೆದು ಬಿಟ್ಲಿ ಇವಳು. ಹಾ, ಇವತ್ತಿಗೆ ಇಲ್ಲೇ ಕೊಂದು ಬಿಡ್ತೀನಿ ಹೆತ್ತರಿಗೆ. ಹಾ, ಕುತ್ತಿಗೆ ಹೆಚ್ಚಾಕನು ಏರ್ತತೆ ಅಧಿಕಾರ. ಹಾ, ಇವತ್ತಿಗಿನ ಬಿಡಂಗಿಲ್ಲ ನಾನು, ಬಿಡ್ರಿ ನಾನು. ಚಿಗವ ಬಿಡ್ಬಿ, ಕುತ್ತಿಗೆ ಹಿಚ್ಚಿಗಿದ್ರ ಹೋದ ಮರ್ಯಾದೆ ಭಾಳ ಬರ್ತತನ. ಆ ಥರ ಬರ್ರಿ ತಗ ನೀವು, ಬರ್ರಿ ಇಲ್ಲಿ, ಬಡಿ ಬೇಡ ಬರ್ರಿ ಇಲ್ಲಿ, ಬಿಡ್ರಿ ಅಕ್ಕಾರ ನನ್ನ ಕೈನ. ಹಾ, ಈಕೆ ಮಾನಗಡಿ ನನ್ನ ಮನೆ ಮಾನ ಮರ್ಯಾದೆ ಹರಾಜಾಕಿಬಿಟ್ಲು. ನಾ ಇಂಥ ಕುಡುಕ್ ಗಂಡನ್ ಕಟ್ಕೊಂಡು ಎರಡು ಹೆಣ್ಣು ಮಕ್ಕಳನ್ನ ಮರ್ಯಾದೆಯಿಂದ ಸಾಕಿದ್ದೆ. ಆದ್ರೆ ಇವತ್ತಿಗೆ ನನ್ನ ಮನೆ ಮಾನ ಮರ್ಯಾದೆ ಹರಾಜಾಕಿಬಿಟ್ಲು ಇವಳು ಲೌಡಿ. ಸಮಾಧಾನ ಮಾಡ್ಕೊಳ್ರಿ ಅಕ್ಕಾರ. ಈಗ ಹೊಡೆದ್ರ ಬಡದ್ರ ಹಾಕಿದ್ದು ಹೊಳ್ಳಿ ಬರಂಗಿಲ್ರಿ ಅಕ್ಕಾರ. ಆಕಾರ ಈಗ ಹೇಳೋ ಮಾತು ಕೇಳಿದ್ರೆ ನೀವು ಸಿಟ್ಟು ಮಾಡ್ಕೋಬಾರ್ದು. ಸಿಟ್ಟು ಮಾಡ್ಕೊಂಡ್ರೆ ಏನಾಗಿದ್ದು ಹೊಳ ಬರಂಗಿಲ್ರಿ. ಏನು ಮಾಡೋದು, ತಿಳಿಗೇಡಿ ಏನೋ ತಪ್ಪು ಮಾಡೈತಿ. ದೊಡ್ಡರಾಗಿ ನಾವ ಕ್ಷಮಿಸ್ಬೇಕು. ನಾವ ಹೊಡಿಯೋದು ಬಡಿಯೋದು ಮಾಡಿದ್ರೆ ಮತ್ತು ಅವರು ಎಲ್ಲಿ ಹೋಗ್ಬೇಕು? ಅಲ್ಲ, ನಾವ ಹಿರಿಯರ ಮುಂದೆ ನಿಂತ್ಕೊಂಡು ಧೈರ್ಯ ಕೊಡ್ಲಿಕ್ಕಂದ್ರೆ ಹ್ಯಾಂಗೆ ರೀ? ಈಗ ಆಕಿ ತಾಯಿ ಆಗಕತ್ತಾಳ, ಯಾವ ಹುಡುಗನ್ನ ಏ ಮಾಣಿಗೇಡಿ, ನಾ ಸಾಲೆ ಕಲಿಯಾಕಿಟ್ರೆ ನೀನು ಹೊಟ್ಟೆ ತುಂಬಿಸ್ಕೊಂಬಂದ್ಯ ಅಲ್ಲೇ ಮಾಣಿಗೇಡಿ. ಅಯ್ಯೋ ದೇವ್ರ, ನಾ ಏನು ಮಾಡಲೇ ಯವ್ವ, ಎಂಥ ಮಗಳನ್ನ ಕೊಟ್ಟಿ ದೇವ್ರೇ ನನಗೆ. ಆ ದೇವ್ರು ನನಗೆ ಮರಣನಾರ ಯಾಕೆ ತರವಲ್ಲ ಯವ್ವ. ಎಂತೆಂಥವ್ರಿಗೆ ಹಾರ್ಟ್ ಅಟ್ಯಾಕ್ ಪಾರ್ಟ್ ಅಟ್ಯಾಕ್ ಬರ್ತತ್ತ, ನನಗಿಲ್ಲೇ ಕುಂತಲ್ಲಿನ ನಿಗರ್ ಹೋಗುವಂಥದ್ದು ಯಾಕೆ ಬರಬಾರ್ದು? ಅಕ್ಕರ ತಪ್ಪು ನಡೆದು ಹೋಗೈತಿ. ಈಗ ಮನೆಯನ್ನವ್ರು ನೀವ ಧೈರ್ಯ ಕೊಡ್ಲಿಕ್ಕಂದ್ರೆ ಹೆಂಗೆ? ಆಕಿ ತಪ್ಪಿನಾರು ಆಕಿಗೆ ಆಗೈತಿ. ಮತ್ತು ಆ ಹುಡುಗನ ಕೈಲಿನೂ ನಾವು ತಾಳಿ ಕಟ್ಸೀವಿ. ಮತ್ತು ಈಗ ತಪ್ಪು ನಡೆದು ಹೋಗಿತ್ತು, ಆದ್ರೆ ನಿಮ್ಮನ್ನು ಒಂದು ಮಾತು ಕೇಳಬೇಕಿತ್ತು. ನಾವು ಮುಂದೆ ನಿಂತು ಮತ್ತು ಆಕೆಗೆ ನ್ಯಾಯ ಕೊಡಿಸಿದ್ವಿ. ಈಗ ನೋಡ್ರಿ, ಏನೂ ಮಾಡಕ್ಕೆ ಬರಂಗಿಲ್ಲ, ಆಗಿದ್ದಾಗಿ ಹೋಗೈತಿ. ಅದಕ್ಕೆ ಹೆಣ್ಣು ಮಕ್ಕಳನ್ನ ಹೊಸಲಿ ಬಿಟ್ಟು ಹೊರಗೆ ಕಳಿಸ್ಬಾರ್ದು ಅನ್ನೋದು. ಸ್ವಾತಂತ್ರ್ಯ ಬೇಕು ಸ್ವಾತಂತ್ರ್ಯ ಬೇಕಂತಾರೆ. ಸ್ವಾತಂತ್ರ್ಯ ಕೊಟ್ರ ಹೊಟ್ಟೆ ತುಂಬಿಸ್ಕೊಂಡ್ ಮನೆ ಸೇರ್ಕೊಂಡಾಳ ನೋಡು ಈಕೆ ಮಾಣಿಗಡಿ. ನಾ ಅವ್ರವ್ವ ಸಾಲಿ ಕಲೀಲಿ ಅಂತ ಏನೋ ಒಂದು ಹೊಟ್ಟಿ ಬಟ್ಟಿ ಕಟ್ಟಿ ಅದು ಇದನ್ನ ಮಾಡಿದ್ರ ಈಗ ಏನು ಮಾಡ್ಕೊಂಬಂದತ್ತ ಮಾಣಿಗಡಿ? ಏನೋ ಮಳ್ಳ ವಯಸ್ಸಿನ್ಯಾಗ ಗೊತ್ತಾಗಿಲ್ಲ, ಏನೋ ಒಂದು ಮಾಡಿಬಿಟ್ಟಳ. ಈಗ ದೊಡ್ಡವರಾಗಿ ನೀವಾಗ ಕ್ಷಮಿಸ್ರಿ, ಏನಾಗಿದ್ದು ಒಳ್ಳೆ ಇದು ಮಾಡಕ್ಕೆ ಬರಂಗಿಲ್ಲ. ಮತ್ತು ನೋಡ್ರಿ, ತಾಯಿಯಾಗಿ ನೀವು ಆಕೆಗೆ ಧೈರ್ಯ ಹೇಳ್ಬೇಕು. ನಾವೆಲ್ಲರೂ ಹೇಳೋದಕ್ಕಿಂತ ನೀವು ಧೈರ್ಯ ತುಂಬಬೇಕು. ತಪ್ಪು ಮಾಡಿಬಿಟ್ಟಾಳ, ಈಗ ತಪ್ಪಾಗೈತಿ. ಈಗ ನಾವು ಈಗ ನೀವು ಕೈ ಬಿಟ್ಟು ಬಿಟ್ರೆ ಆಕೆ ಪರಿಸ್ಥಿತಿ ಏನಾಗಬಾರ್ದು ಹೇಳ್ರಿ ನೋಡೋಣ. ಅಲ್ಲೇ ದಾರಿ ಬರೋ ಮುಂದಾಗ ಯಾವ್ದಾರ ಹೊಳಿ ತುಂಬಿ ಹರಿತಿತ್ತಂದ್ರ ಅಲ್ಲೇ ದುಗುಸ್ ಬರ್ಬೇಕಿಲ್ರಿ. ಈಕಿನ ಯಾಕೆ ಮನೆಗೆ ಕರ್ಕೊಂಬಂದಿರಿ ಮಾಣಿಗಡಿನ? ಹಾಂ, ಇದು ಇಂಥ ಊರಾಗ ಏನಂತ ಉತ್ತರ ಕೊಡ್ಲಿ ಯವ್ವ ನಾನು? ಹಾಂ, ಊರಾನ ಮಂದಿ ಸುಮ್ಮನೆ ಇರ್ತಾರ, ಇಲಿ ಹೋತಂದ್ರ ಹುಲಿ ಹೋತಂತಾರ, ಹಾಂ, ಬಾಯಿ ಬಂದಂಗ ಮಾತಾಡ್ಕೊಂತಾರ. ಹಾಂ, ಈಕಿಗೆ ಎಲ್ಲಿ ಐತಿ ಕಬ್ರು ಅನ್ನೋರು ಅಂತಿರ್ತಾರ್ರಿ. ಅವ್ರ ಮನೆಯಿಂದ ಅವ್ರಿಗೆ ಗೊತ್ತಿರಂಗಿಲ್ಲ, ತಮ್ಮ ತಾಟ್ನ್ಯಾಗ ಹೆಗ್ನ ಸತ್ತು ಬಿದ್ದಿರ್ತತಿ. ಹಾಂ, ಇನ್ನೊಬ್ರ ಮನೆ ಮಗಲ್ದ ಮನೆಯವ್ರದ್ದು ತಾಟ್ನ್ಯಾಗ ಏನೈತಿ ಅಂತೇಳಿ ಇನ್ನಿಕ್ ನೋಡು ಜನನ ಭಾಳ ಐತಿ. ಮಂದಿ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಅನ್ನೋರು ಅಂತಾರ. ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಆಗೋದಾಗಿ ಹೋಗೈತಿ. ಹಂಗಂತೇಳಿ ಆಕಿನ ಜೀವನ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಈಗ ತಾಳಿ ಕಟ್ಸಿದ ಹುಡುಗನ ಕರ್ಕೊಂಡು ಬಂದೀವ್ರಿ. ಅವನು ಬರಾಕತ್ತಾನ ಹಿಂದೆ, ನಿಮ್ಮ ದೊಡ್ಡ ಅಳಿಯನ್ ಕೂಡ ಬರಾಕತ್ತಾನ್ರಿ. ಏನು ಮಾಡೋಕ್ಕಾಗಂಗಿಲ್ಲ ರೀ ಯಾಕಂದ್ರೆ ಒಳ್ಳೆ ವಯಸ್ಸು. ಆದ್ರೆ ಒಂದು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನೀವು ಒಂದು ಸ್ವಲ್ಪ ಆಕೆ ಮ್ಯಾಗ ನೆದುರು ಇಡ್ಬೇಕಿತ್ತು. ಯೋ ಸಕ್ಕುಬೈ, ಇನ್ನೂ 10 ಸಲ ಅನ್ನವ, ನಾ ಇದನ್ನ ಎಷ್ಟು ಸಲ ಅಂದಿನಿ ಬಂದು. ಆಕಿ ಮತ್ತೆ ಹೊಳ್ಳಿ ನಾಟಕ ಮಾಡಿಬಿಟ್ಲ ಅಲ್ಲಿ ನಿಂತ ನೋಡಕಿ ಚಿನಾಲಿ. ನಾ ಅದನ್ನ ಮಾಡಿಲ್ಲೇವ ಇದನ್ನ ಮಾಡಿಲ್ಲೇವ, ಆತಿ ಸುಳ್ಳು ಹೇಳ್ತಾಳ ಅಂತ ಹೇಳ ನಮ್ಮ ಹನಿಮಿ. ಯಾವೇ ಹಿಂಗ ಅಂತಂದ್ರ ನಮ್ಮ ಹನಿಮಿನ ಸತಿಕರ ಚೀತು ಅಂದ್ರು ಕರೆ ಅಂದ್ರ. ಆಗ ನಮ್ಮ ಅಕ್ಕಿದ್ರ ಗಾ ಇಟ್ಟು ಉದ್ದ ಹಾಕಿದ್ದೀನಿಲ್ಲ, ಗಾ ಹಿಂಗತಿ ಎಲ್ಲ ಹಾಕಿದ್ದೀನಿ ಇಲ್ಲ. ಇಡ್ರಿ ನನ್ನ ಬಾಯ ಮಚ್ಚಿನ. ಏನೋ ಮಗಳು ಅಂತೇಳಿ ನಂಬಿದ್ನಲ್ಲ, ನಂಬಿದ್ದಕ್ಕೆ ನನಗೆ ಮಾತ್ರ ಸರಿಯಾದ ಆ ಮರ್ಯಾದೆನ ಕೊಟ್ಟಳು ನನ್ನ ಮಗಳು. ನನಗೆ ಒಂದೇ ಜೋಡ್ ಚಪ್ಪಲ್ ಇಟ್ರೆ ಬರೋಬ್ಬರಿ ಹಾಕಂಗಿಲ್ಲ, ಇಡೀ ಊರು ತಂದ ಇಡ್ರಿ ನನ್ನ ಬಾಯ ಚಪ್ಪಲ್ನ. ಹಂಗ್ಯಾಕಂತೀರಿ? ಸಮಾಧಾನ ಮಾಡ್ಕೊಳ್ರಿ. ಆದ್ರೆ ಒಂದು ಹೇಳ್ತೀನಿ ರೀ, ಬೆಳೆದಿರೋ ಮಕ್ಳ ಮ್ಯಾಗ ತಾಯಂದ್ರದ ಒಂದು ಕಣ್ಣು ಇದ್ದೇ ಇರಬೇಕು. ಯಾಕಂದ್ರೆ ಇಂಥ ವಯಸ್ಸಿನಾಗ ದಾರಿ ತಪ್ಪೋದು, ನಾವು ಒಂದು ಸ್ವಲ್ಪ ಅವರು ದಾರಿ ತಪ್ತಾರ ಅಂತ ಗೊತ್ತಾದಾಗ ಸ್ವಲ್ಪ ನಾವು ಹಂಗಲ್ಲಪ್ಪ ಹಿಂಗೆ, ಹಿಂಗಲ್ಲವ ಹಂಗೆ ಅಂತ ಹೇಳ್ಬೇಕಾಗತ್ತೆ. ಈಗ ಆಗಿಂದ ಮಾತಾಡೋದಕ್ಕಿಂತ ಮುಂಚೆ, ಆಗೋಕ್ಕಿಂತ ಮುಂಚೆನ ಯೋಚನೆ ಮಾಡ್ಬೇಕ್ರಿ. ಈಗೆಲ್ಲ ಮುಗಿದು ಹೋಗೈತಿ, ಮುಗಿದು ಹೋಗಿದ್ದು ಹೊಳ್ಳಿ ಬರಂಗಿಲ್ಲ. ಈಗ ಮುಂದೆ ಏನು ಮಾಡ್ಬೇಕು ಅನ್ನೋದನ್ನು ಯೋಚನೆ ಮಾಡ್ಬೇಕಷ್ಟ. ಆಗೈತಿ ಅನ್ನೋ ಅದ್ರದ್ದು ಏನು ಗಂಟು ಹೋಗಂಗಿಲ್ಲ. ಏಟು ಮಂದಿ ಇವರ ಪತಿವ್ರತ ಅದಾರ ಹೇಳ್ರಿ ಹೇಳ್ರಿ ಅನ್ನೋರು ಏನು ಹಂಗೆ ಅಂತಿರ್ತಾರ, ತಲೆ ಕೆಡಿಸ್ಕೋಬೇಡ್ರಿ. ಏನ ನಾ ಸತ್ರು ಈಕೆ ಹೊಳ್ಳಿ ನೋಡಕ್ಕೆ ಬರಂಗಿಲ್ಲ. ಈಕೆ ನಾವು ಒಪ್ಕೊಳಂಗಿಲ್ರಿ. ಯಾಕಾರ ಆಕಿ ಏನಾರ ಯಾಕೆ ಆಗೋಳಕ ಹಾಳು ಬಾಯಿ ಬೀಳೋಳಕ. ನಾನು ಈಕಿನ ಎಟ್ಟು ನಂಬಿದ್ನ್ಯ, ನನ್ನ ನಂಬಿಕೆ ದ್ರೋಹ ಮಾಡ್ಯಾಳ ಅಂದ್ರೆ ನಾ ಸತ್ರ ಈಕಿ ಬೇಡ, ಈಗ ಸತ್ರ ನಾನು ಬೇಡ. ನಂದು ಬೇಕು ಸಣ್ಣ ಮಗಳು ಇದ್ಲು ಆಕಿ ನನ್ನ ಪಾಲಿ ಸತ್ತಾಳ ಅಂತೇಳಿ 3 ಚರಿಗೆ ನೀರು ಹಾಕೊಂಡು ಕೈ ಬಿಟ್ಟು ಬಿಡ್ತೇನೆ.
ಯವ್ವ, ನನ್ನ ತಪ್ಪಾಗೈತೆ, ನನ್ಗೆ ಕ್ಷಮಿಸ್ಬಿಡ್ಬೇ ಯವ್ವ. ಹಂಗತಿ ಅನ್ಬೇಡ ಯವ್ವ. ಯವ್ವ, ನೀನು ನನ್ನ ಕೈ ಬಿಟ್ಟಿದ್ರೆ ನನ್ನ ಕತೆ ಹೆಂಗ್ ಬಯ್ಯವ್ವ? ನನ್ನ ತಪ್ಪು ಮಾಡ್ಬಿಟ್ಟಿನಿ ಬಯ್ಯವ್ವ, ನಂಗೆ ಕ್ಷಮಿಸ್ಬೇಯವ್ವ. ಹಂಗತಿ ಅನ್ನಕ್ಕೆ ಹೋಗ್ಬೇಡ ಬಯ್ಯವ್ವ.
ಭಾಳ ಶನಿಕಿದ್ದಿ ತಗೋ ಮಾನಗೆಡಿ. ಅಲ್ಲ, ತಪ್ಪು ಮಾಡ್ಬೇಕಾದ್ರೆ ಇದು ಕಬರ್ ಬರ್ಲಿಲ್ಲನ? ಮುಂದೆ ನನ್ನ ಜೀವನ ಏನಾಕೈತೆ ಅನ್ನೋದರ ಕಬರ್ ಬರ್ಲಿಲ್ಲ. ನಿಮ್ಮ ಅಕ್ಕ ಹೆಂಗಿದ್ಲು? ಒಂದು ದಿನ ಒಬ್ಬರ ಕೈಲೇ ಸರದು ಕುಂದ್ರು ಅಂತೇಳಿ ಅನಿಸ್ಕೊಂಡಾನ. ಊರಾಗ ಎಲ್ಲರಿಗೆ ಬೇಕಾಗಿಲ್ಲ ಹುಟ್ರು ಭಯಗಳ ನಿಮ್ಮ ಅಕ್ಕ. ನೀ ಅಂತಾದ ಸೋಲಂಗಿ ಹುಟ್ಟಿದೆ ಯವ್ವ ನಿಮ್ಮವನ್ ಹೊಟ್ಯಾಗ. ಒಂದ ಬಳ್ಳಿ ಹೂಗಳು, ಆದ್ರ ಅದ್ರಾಗ ಒಂದು ಮಧುವಣಿಕೆ ಹೂವ, ಒಂದು ಘಮ ಘಮ ಹಣ್ಣು ಮಲ್ಲಿಗೆ ಹೂವ. ಎರಡು ನಮೂನಿ ಹೂ ಬಿಟ್ಟಾವ ನೋಡು ಒಂದ ಬಳ್ಳಿಯಾಗ. ಯವ್ವ ಆಗುದ ಆಗಿ ಹೋಗೈತಿ, ಈಗ ಆಕಿ ತನ್ನ ತಪ್ಪಿನವರು ಆಗೈತಿ. ನೀ ಹಿಂಗತಿ ಅನ್ನಕ್ ಹೋಗ್ಬಿಡ್ಬೇವ, ಕ್ಷಮಸ್ಬೇವ ಯವ್ವ.
ಕ್ಷಮಿಸಲು ನೀನ್ಯಾರು, ಕ್ಷಮೆ ಕೇಳಲು ಅವರ್ಯಾರು? ಕ್ಷಮಿಸಬೇಕಾದವರು ಆ ದೇವರು.
ಏಯಪ್ಪ, ಒಂದಿಟ್ಟು ಬಾಯಿ ಮುಚ್ಕೊಂಡ್ ಕುಂದ್ರು. ನಿನಗಂಕ್ರು ಏನೇನು ಖಬರ್ ಇಲ್ಲ, ನಿನ್ನ ಮಕ್ಕಳು ಏನ್ ಮಾಡಕತ್ತಾರ, ಹೆಂಡತಿ ಏನಿಲ್ಲ ಅನ್ನೋ ಖಬರ್ ಇಲ್ಲ, ಬರೀ ಕುಡಿಯೋದೊಂದ ಖಬರ್ ನಿನಗ. ಹಾ, ನೀ ಸುದ್ದಿತ್ತೆ ಅಂದ್ರ ಇಟ್ಟೆಲ್ಲ ನಮ್ದ್ಯಾಕ ಆಕಿತ್ತು. ಇಟ್ಟು ವಯಸ್ಸಾದ್ರೂ ಇನ್ನೂ ಟೈಟ್ ಆಗಿ ಇರ್ತಿ, ಮನ್ಯಾಗ ಏನ್ ನಡೀತೈತೆ ಅನ್ನೋ ಖಬರ್ ಸತ್ಯ ಇಲ್ಲ. ಮತ್ತ ಅದೇನೋ ಅಂತಾರಲ್ಲ, ನನ್ನ ಬಾಯಿಗೆ ಚಂದ ಚಂದ ಬೇಗ ಬರ್ತಾವ, ಯಾಕೆ ತಪ್ಪಲ್ಲ ಅಂತೇಳಿ ಹಲ್ಲಾಗ ನಾಲ್ಗೆ ಇಟ್ಕೊಂಡು ಗಪ್ಪು ಚುಪ್ಪು ಇರ್ತೀನಿ.
ಯವ್ವ, ನನ್ನ ತಪ್ಪಾಗೈತೆ ಬೇ ಯವ್ವ. ಯವ್ವ ಯವ್ವ, ನನ್ನ ತಪ್ಪನ್ನು ಕ್ಷಮಿಸಿ ನನ್ನವರೆಗೂ ನಾನು ನಿನ್ನ ಕಾಲು ಬಿಡಂಗಿಲ್ಲ ಬೇ ಯವ್ವ. ಯವ್ವ, ಮಾಣಿಗಡಿ ಹೆತ್ತ ತಂದೆ ತಾಯಿ ಸಂಕಟ ನಿಮ್ಗೇನು ಗೊತ್ತಾ? ಅಲ್ಲ, ಹಡಿಯ ಮುಂದಾಗ ತುಸ ಬ್ಯಾನಿ ಇರಂಗಿಲ್ಲ. ಅಟ್ಟು ಬ್ಯಾನಿ ತಿಂದು ಹೊಡೆದಿರ್ತೀವು, ನಿಮ್ಮ ಮಕ ನೋಡೋಣ ಆ ಬ್ಯಾನಿ ಅನ್ನೋದು ನೆನಪಾರಿ ಹೋಗ್ಬಿಡ್ತತಿ. ಆ ಬ್ಯಾನಿ ನೆನಪಾರಿ ನನ್ನ ಮಗು ಬಂತಲ್ಲ ಅಂತೇಳಿ ಖುಷಿ ಪಡ್ತೀವಿ. ಅಂಥ ಮಗು ದೊಡ್ಡದಾಗಿ ಹೊಟ್ಟಿಗೆ ಬೆಂಕಿ ಇಟ್ಟು ಬಿಟ್ರ ಹೆಂಗೆ ಆಗಬಾರ್ದು ನನ್ನ ಜಲಮ. ಈ ವಿಡಿಯೋ ಹೆಂಗಿತ್ತು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರೀತಿಸೋದು ತಪ್ಪಲ್ರಿ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು, ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಾಗಲ್ಲನ್ರಿ. ಹಾಂ, ಸಣ್ಣ ವಯಸ್ಸಿನಾಗ ನೋಡ್ರಿ ಈಕಿ ಹೆಂಗೆ ಮಾಡ್ಕೊಂಡು ಕುಂತ್ಲ. ಅದೇನೋ ಅಂತಾರಲ್ಲ, ಮಳ್ಳ ವಯಸ್ಸಿನಾಗ ಹಿಂಗತಿ ಮಾಡ್ಕೊಂಡ್ರೆ ಅನುಭವಿಸೋರು ಯಾರು? ತಪ್ಪು ಮಾಡಿದವ್ರೇ ಅನುಭವಿಸ್ಬೇಕು. ಅವರು ಅನುಭವಿಸ್ತಾರೆ, ತಂದೆ ತಾಯಿನೂ ಅನುಭವಿಸ್ತಾರೆ. ಹೊರಗಿನ ಪ್ರಪಂಚ ಏನು ಸುಮ್ಮನೆ ಇರ್ತೈತೆ ರೀ? ತಮ್ಮ ಮನ್ಯಾಗ ಒಂದು ದೊಡ್ಡ ಹೆಣ ಸತ್ತು ಬಿದ್ದಿರ್ತತಿ. ಅವರು ಇನ್ನೊಬ್ಬರ ಮನೆ ಇನಿಕಿ ನೋಡು, ಅವ್ರ ಮನ್ಯಾಗ ಹಂಗಂತ, ಅವ್ರ ಮನ್ಯಾಗ ಹಿಂಗಂತ, ಅವ್ರ ಮನ್ಯಾಗ ಹಂಗಂತ, ಇವ್ರ ಮನ್ಯಾಗ ಹಿಂಗಂತ ಅಂತೇಳಿ ಆಡ್ಕೊಳೋರು ಬಹಳ ಮಂದಿ ಇರ್ತಾರೆ. ಪಾಪ ತಂದೆ ತಾಯಿಗೆ ಕಷ್ಟ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ರೀ, ಹೌದಿಲ್ಲ ರೀ? ಯಾಕೆ ನೀವು ಪ್ರೀತಿ ಮಾಡಿರ್ತಾರಲ್ಲ, ಮಾಡಿದಾಗ ಹೇಳ್ರಿ ನಿಮ್ಮ ತಂದೆ ತಾಯಿಗೆ, ನಾನು ಪ್ರೀತಿ ಮಾಡಿದ್ದೀನಿ, ನಾನು ಅವನ್ನೇ ಮದುವೆ ಆಕ್ಕೀನಿ, ಅವಳನ್ನ ಮದುವೆ ಆಕ್ಕೀನಿ ಅಂತೇಳಿ ಅವ್ರನ್ನ ಒಪ್ಪಿಸ್ರಿ. ಒಪ್ಪಿಸಿ ಮದುವೆ ಆಗ್ರಿ. ಅದು ಮಿಕ್ಕಿ ಅವರು ಒಲ್ಲೆ ಅಂದ್ರೆ ಮತ್ತೆ ಮುಂದಿನ ನಿರ್ಧಾರ ರೀ. ಕೆಲವೊಬ್ರು ಇರ್ತಾರೆ, ಅವರು ತಂದೆ ತಾಯಿ ಒಪ್ಕೊಳಂಗಿಲ್ಲ. ಅವರು ಒಪ್ಕೋಬೇಕು. ಮಳೆ ಬರಕತ್ತತ್ರಿ, ನಿಮ್ಗೆ ಸೌಂಡ್ ಕೇಳ್ಬೋದು. ಅದಕ್ಕೆ ಇದನ್ನು ಚಿಕ್ಕ ವಿಡಿಯೋನ ಮಾಡಿ ಹಾಕಾಕತ್ತೀನಿ ರೀ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಗೆ ಇದ್ರ ಬಗ್ಗೆ ಏನು ಅನಿಸ್ತತಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇನ್ನೊಂದು ಹೇಳ್ತೀನಿ ರೀ, ಈ ಥರ ತಪ್ಪು ನಡೆದಾಗ ಮನೆಯನ್ನವರು ಅಂದ್ರೆ ತಂದೆ ತಾಯಿ, ಕುಟುಂಬದವರು ಎಲ್ಲರೂ ಅವರಿಗೆ ಧೈರ್ಯ ಕೊಡ್ಬೇಕ್ರಿ. ಏನಂತೀರಿ ನೀವು? ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.